Hello everyone, welcome back to Manassu Kannada vlogs. Kartika ಮಾಸದ ಶುಕ್ಲ ಪಕ್ಷದ ದ್ವಾದಶಿಯ ತಿಥಿಯಂದು ತುಳಸಿ ವಿವಾಹವನ್ನು, ತುಳಸಿ ಪೂಜೆಯನ್ನು ಮಾಡ್ತೀವಿ. ಈ ಬಾರಿ ನವೆಂಬರ್ ಹನ್ನೆರಡನೇ ತಾರೀಕು ಸಂಜೆ ನಾಲ್ಕು ಗಂಟೆ ಎರಡು ನಿಮಿಷಕ್ಕೆ tulasi habba ಒಂದು ಶುಕ್ಲ ಪಕ್ಷದ ದ್ವಾದಶ ತಿಥಿಯು ಪ್ರಾರಂಭವಾಗಿ ನವೆಂಬರ್ ಹದಿಮೂರು ಬುಧವಾರ ಮಧ್ಯಾಹ್ನ ಒಂದು ಗಂಟೆ ಒಂದು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ತುಂಬ ಜನ ನವೆಂಬರ್ ಹನ್ನೆರಡನೇ ತಾರೀಕಿನಂದೇ ತುಳಸಿ ವಿವಾಹವನ್ನು ಆಚರಣೆ ಮಾಡೋದು. ನವೆಂಬರ್ ಹನ್ನೆರಡು ಆಗಲಿಲ್ಲ ಅಂದರೆ ನವೆಂಬರ್ ಹದಿಮೂರರಂದು ಕೂಡ ನೀವು ತುಳಸಿ ವಿವಾಹವನ್ನು ಮಾಡ್ಬೋದು. ಇನ್ನು ತುಳಸಿಯನ್ನು ತಾಯಿ ಲಕ್ಷ್ಮೀ ದೇವಿಗೆನೆ ಹೋಲಿಸುತ್ತೀವಿ. ಲಕ್ಷ್ಮೀ ದೇವಿಯ ಅಂಶ ತುಳಸಿ ಗಿಡದಲ್ಲಿ ಇರುತ್ತದೆ. ಹಾಗಾಗಿ ನಾವು ಈ ತಾಯಿ ಲಕ್ಷ್ಮೀ ದೇವಿಯನ್ನು ಯಾವ ರೀತಿಯಾಗಿ ಕಟ್ಟುನಿಟ್ಟಾಗಿ ವಿಧಿವಿಧಾನಗಳ ಮೂಲಕ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡ್ತೀವೋ ಅದೇ ರೀತಿಯಾಗಿ ತುಳಸಿ ಪೂಜೆಯನ್ನು, ತುಳಸಿ ವಿವಾಹವನ್ನು ಕೂಡ ನಾವು ಕಟ್ಟುನಿಟ್ಟಾಗಿ ವಿಧಿವಿಧಾನಗಳ ಮೂಲಕನೇ ಮಾಡಬೇಕು. ಯಾವುದೇ ಒಂದು ತಪ್ಪುಗಳನ್ನು ಕೂಡ ಅವತ್ತಿನ ದಿವಸ ನಾವು ಪೂಜೆಯಲ್ಲಿ ಮಾಡಬಾರ್ದು. ಈ ತುಳಸಿ ವಿವಾಹದ ದಿನದಂದು ಯಾವ ತಪ್ಪುಗಳನ್ನು ನಾವು ಮಾಡಬಾರ್ದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮೊದಲು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ತಪ್ಪದೇ ಕ್ಲಿಕ್ ಮಾಡಿ. tulasi habba ದಿನದಂದು ತುಳಸಿ ಪೂಜೆಯನ್ನು ಮಾಡೋದಕ್ಕಿಂತ ಮುಂಚಿತವಾಗಿ ನಾವು ತುಳಸಿ ಗಿಡಕ್ಕೆ ನೀರನ್ನು ಅರ್ಪಿಸಲೇಬೇಕು. ಪೂಜೆ ಎಲ್ಲ ಮುಗಿದ ನಂತರ ನೀರನ್ನು ಹಾಕಬಾರದು ತುಳಸಿ ಗಿಡಕ್ಕೆ. ಪೂಜೆ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆನೇ ನಾವು ತುಳಸಿ ಗಿಡಕ್ಕೆ ನೀರನ್ನು ಅರ್ಪಿಸಬೇಕು. ಹಾಗೆಯೇ ನಾವು ಈ ಕಾರ್ತಿಕ ಮಾಸದಲ್ಲಿ ನೆಲ್ಲಿಕಾಯಿಯ ಗಿಡದಲ್ಲಿ ವಿಷ್ಣುವು ನೆಲೆಸಿರುತ್ತಾನೆ ಅನ್ನುವ ಒಂದು ನಂಬಿಕೆಯಿಂದ ನೆಲ್ಲಿಕಾಯಿ ಗಿಡದ ಒಂದು ಕಡ್ಡಿಯನ್ನು ತಂದು ತುಳಸಿ ಗಿಡದ ಪಕ್ಕ ಇಟ್ಟಿರ್ತೀವಿ. ಯಾಕೆಂದರೆ ಅವತ್ತಿನ ದಿವಸ ನಾವು tulasi pooje ಒಂದೇ ಅಲ್ಲ, ತುಳಸಿ ವಿವಾಹವನ್ನು ಮೇಯ್ನಾಗಿ ಮಾಡ್ತಾ ಇರ್ತೀವಿ. ಹಾಗಾಗಿ ಆ ನೆಲ್ಲಿಕಾಯಿಯ ಗಿಡಕ್ಕೂ ಮತ್ತು ತುಳಸಿ ಗಿಡಕ್ಕೂ ಸಹ ವಿವಾಹವನ್ನು ಮಾಡ್ತಾ ಇದ್ದೀವಿ ಅಂತ ಅರ್ಥ. ವಿವಾಹವನ್ನು ನಾವು ಮಾಡ್ತಾ ಇರೋದ್ರಿಂದ ಬರೀ ಹೂಗಳಿಂದ ಅಲಂಕಾರ ಮಾಡೋದು ಒಂದೇ ಅಲ್ಲ, ಮಾಂಗಲ್ಯವನ್ನು ಮರೆಯದೆ ಹಾಕಲೇಬೇಕು. ಕೆಲವೊಬ್ಬರು ಮಾಂಗಲ್ಯ ಹಾಕೋದಿಲ್ಲ. ಮಾಂಗಲ್ಯ ಹಾಕಲಿಲ್ಲ ಅಂದರೆ ಅದು tulasi vivah ಅಂತ ಅನಿಸ್ಕೊಳ್ಳೋದೇ ಇಲ್ಲ. ಎಲ್ಲರ ಹತ್ರನೂ ಕೂಡ ಮಾಂಗಲ್ಯ ಇರೋದಿಲ್ಲ. ಕೆಲವೊಬ್ಬರು ಸಪ್ರೇಟಾಗಿ ಇಟ್ಟಿರ್ತೀರ ಅಪ್ಪ ದೇವರಿಗೆ ಅಂತಲೇ, ಆದರೆ ಎಲ್ಲರೂ ಕೂಡ ಇಟ್ಟಿರೋದಿಲ್ಲ. ಅಂಥವ್ರು ಏನು ಮಾಡಿ ಅಂದರೆ ಅಂಗ್ನೂಲಿಗೆ ಅರಿಶಿಣವನ್ನು ಹಚ್ಚಿ ಅದಕ್ಕೆ ಒಂದು ಅರಿಶಿಣದ ಕೊಂಬನ್ನು ಕಟ್ಟಿ ಅದನ್ನೇ ಮಾಂಗಲ್ಯ ಅಂತ ಹಾಕಿ. ಹಾಗೆಯೇ ನೀವು ನೆಲ್ಲಿಕಾಯಿಯ ಗಿಡವನ್ನು ಪಕ್ಕ ಇಟ್ಟಿರ್ತೀರಲ್ಲ, ಅದು ಮತ್ತು ತುಳಸಿ ಗಿಡ ಎರಡವನ್ನು ಎರಡನ್ನೂ ಕೂಡ ನೀವು ಸೇರಿಸಿ ಕಟ್ಟಬೇಕು. ಜೊತೆಗೆ ಯಾವುದಾದ್ರೂ ಒಂದು ನೈವೇದ್ಯವನ್ನು ಅರ್ಪಿಸಿನೇ ಪೂಜೆಯನ್ನು ಮಾಡಬೇಕು. ಸುಮ್ಮನೆ ಹಾಗೆ ಪೂಜೆ ಮಾಡೋಗಿಲ್ಲ. ಸಿಂಪಲ್ಲಾಗಿ ಅವಲಕ್ಕಿಯನ್ನು ಅರ್ಪಿಸಿದರೂ ಕೂಡ ಸಾಕು. ಹೆಣ್ಣು ಮಕ್ಕಳು ಮುತ್ತೈದೆಯರು ಈ ತುಳಸಿ ವಿವಾಹವನ್ನು ಮಾಡ್ತಾರೆ. ಹಾಗಾಗಿ ಅವತ್ತಿನ ದಿವಸ ಅವರು ಕೂಡ ಕೈ ತುಂಬ ಬಳೆಗಳನ್ನು ಹಾಕ್ಕೊಂಡು, ತಲೆಗೆ ಹೂಗಳನ್ನು ಮುಡಿದುಕೊಂಡು, ಹಣೆಗೆ ಕುಂಕುಮನ ಹಚ್ಕೊಂಡೆ ಪೂಜೆಯನ್ನು ಮಾಡಿ. ಖಾಲಿ ಹಣೆಯಲ್ಲಿ ಮತ್ತು ಖಾಲಿ ಕೈಗಳಿಂದ ಅವತ್ತಿನ ದಿವಸ ಪೂಜೆಯನ್ನು ಮಾಡೋದಕ್ಕೆ ಹೋಗಬೇಡಿ. ಜೊತೆಗೆ ತುಳಸಿ ಗಿಡವನ್ನು ಮನೆ ಒಳಗೂ ಕೂಡ ತಂದಿಟ್ಟು ಅವತ್ತಿನ ದಿವಸ ನೀವು tulasi pooje, ತುಳಸಿ ವಿವಾಹವನ್ನು ಮಾಡ್ಬೋದು. ಆದರೆ ಡೈರೆಕ್ಟಾಗಿ ನೆಲದ ಮೇಲೇ ತುಳಸಿ ಕಟ್ಟೆಯನ್ನು, ತುಳಸಿ ಪಾಟನ್ನು ಇಡಬಾರ್ದು. ಒಂದು ಮಣೆಯನ್ನು ಇಟ್ಟು ಆ ಮಣೆಯ ಮೇಲೆ ನೀವು ತುಳಸಿ ಪಾಟನ್ನು ಇಡಬೇಕು. ಯಾವುದೇ ಕಾರಣಕ್ಕೂ ಕೂಡ ನೆಲಕ್ಕೆ ತುಳಸಿ ಪಾಟನ್ನು ಇಟ್ಟು ಪೂಜೆಯನ್ನು ದಯವಿಟ್ಟು ಕೂಡ ಮಾಡಬೇಡಿ. ಒಂದು ಮಣೆ ಇಲ್ಲ ಅಂದರೆ ಒಂದು ಬಾಳೆ ಎಲೆಯನ್ನಾದರೂ ಇಟ್ಟು ಅದರ ಮೇಲೆ ನೀವು ತುಳಸಿ ಪಾಟನ್ನು ಇಟ್ಟು ಪೂಜೆಯನ್ನು ಮಾಡಿ.
ಹಾಗೆಯೇ ಮರೆಯದೆ ಗೆಜ್ಜೆ ವಸ್ತ್ರವನ್ನು ಹಾಕಲೇಬೇಕು, ಎರಡು ಎಳೆಯ ಗೆಜ್ಜೆ ವಸ್ತ್ರವನ್ನು ಹಾಕಿ. ಇನ್ನೊಂದೇನೆಂದರೆ ಪೂಜೆ ಎಲ್ಲ ಮಾಡಿ ಮುಗಿಸಿದ ನಂತರ ಕೆಂಪಾರತಿಯನ್ನು ತುಳಸಿ ಗಿಡಕ್ಕೆ ನಾವು ಮಾಡ್ತೀವಿ. ಆ ಕೆಂಪು ನೀರನ್ನು ನಾವು ದಾರಿಯಲ್ಲಿ ಹಾಕಬಾರ್ದು, ಯಾವುದಾದ್ರೂ ಗಿಡದ ಬಳಿ ಹಾಕಬೇಕು. ನನ್ನ ನನ್ನ ಹಿಂದಿನ ವಿಡಿಯೋಸಲ್ಲಿ ನಾನು ತುಂಬ ಸಲ ಹೇಳಿದ್ದೀನಿ, ಯಾವುದಾದ್ರೂ ದೇವರಿಗೆ ಕೆಂಪಾರತಿಯನ್ನು ಮಾಡಿದಾಗ ಆ ನೀರನ್ನು ತುಳಸಿ ಗಿಡದ ಬಳಿ ಹಾಕ್ತೀವಿ. ಆದರೆ ತುಳಸಿಗೆ ಮಾಡಿದಂಥ ಕೆಂಪಾರತಿಯನ್ನು ತುಳಸಿ ಗಿಡಕ್ಕೆ ಹಾಕಬಾರ್ದು. ತೆಂಗಿನ ಮರ ಇಲ್ಲ ಯಾವುದಾದ್ರೂ ಒಂದು ಮರದ ಕೆಳಗೆ, ಯಾವುದಾದ್ರೂ ಒಂದು ಹಸಿರು ಗಿಡದ ಕೆಳಗೆ ಆ ಕೆಂಪಾರತಿ ಮಾಡಿದ ನೀರನ್ನು ಹಾಕಿ. ಕೆಲವೊಬ್ಬರು ರೋಡಲ್ಲಿ ತೊಗೊಂಡೋಗಿ ಹಾಕ್ಬಿಡ್ತಾರೆ, ಯಾರೂ ಕೂಡ ಅದನ್ನು ತುಳಿಬಾರ್ದು. ಆ ಕಾರಣಕ್ಕಾಗಿ ರೋಡಲ್ಲಿ ಹಾಕಬೇಡಿ, ಮರಗಳ ಹತ್ತಿರ ಹಾಕಿ. ಹಾಗೆಯೇ ಒಣಗಿದ ತುಳಸಿ ಗಿಡ ಇದ್ದರೆ ಅದಕ್ಕೂ ಕೂಡ ಪೂಜೆಯನ್ನು ಮಾಡಬೇಡಿ. ಒಣಗಿದ ತುಳಸಿ ಗಿಡಕ್ಕೆ ನೀವು ಪೂಜೆ ಮಾಡಿದ್ರೂ ಕೂಡ ಅದು ವ್ಯರ್ಥ. ಹಾಗಾಗಿ ನಿಮ್ಮ ಮನೇಲಿ ತುಳಸಿ ತುಳಸಿ ಗಿಡ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಒಣಗಿ ಹೋಗೇ ಹೋಗುತ್ತೆ, ಅದು ಅದಕ್ಕೆ ಇಷ್ಟೇ ಆಯುಷ್ ಅಂತ ಇರುತ್ತೆ. ಅದು ಮುಗಿದ ನಂತರ ಅದು ಒಣಗಿ ಹೋಗೇ ಹೋಗುತ್ತೆ. ನಿಮ್ಮ ಮನೇಲಿ ಏನಾದರೂ ತುಳಸಿ ಗಿಡ ಒಣಗ್ತಾ ಇದೆ ಅಂತ ನಿಮಗೆ ಅನಿಸಿದ್ರೆ ತುಳಸಿ ಹಬ್ಬಕ್ಕಿಂತ ಮುಂಚಿತವಾಗಿಯೇ ನೀವು ಆ ತುಳಸಿ ಒಣಗಿದ ತುಳಸಿ ಗಿಡವನ್ನು ತೆಗೆದು ಮತ್ತೆ ಹೊಸದಾಗಿ ಹೊಸ ತುಳಸಿ ಗಿಡವನ್ನು ಹಾಕಿ. ಮನೆಯಲ್ಲಿರುವಂಥ ಗಂಡು ಮಕ್ಕಳು ಒಣಗಿರುವಂಥ ತುಳಸಿ ಗಿಡವನ್ನು ತೆಗಿಬೇಕು, ಯಾವುದೇ ಕಾರಣಕ್ಕೂ ಹೆಣ್ಣು ಮಕ್ಕಳು ಕೀಳೋದಕ್ಕೆ ಹೋಗಬೇಡಿ. ಮತ್ತು ಹೊಸದಾಗಿ ತುಳಸಿ ಗಿಡವನ್ನು ನೆಡ್ತೀರಲ್ಲ, ಅದನ್ನು ಹೆಣ್ಣು ಮಕ್ಕಳು ಹಾಕಬೇಕು, ಅದು ತುಂಬಾ ಒಳ್ಳೆಯದು. ಯಾವುದೇ ಕಾರಣಕ್ಕೂ ಒಣಗಿದ ತುಳಸಿ ಗಿಡಕ್ಕೆ tulasi vivahವನ್ನು ಪೂಜೆಯನ್ನು ಮಾಡಬೇಡಿ. ನೀವು ಎಷ್ಟೇ ಪೂಜೆ ಮಾಡಿದ್ರೂ ಕೂಡ ಅದು ವ್ಯರ್ಥ ಆಗ್ಬಿಡುತ್ತೆ. ಜೊತೆಗೆ ಅವತ್ತಿನ ದಿವಸ ಮನೆಯಲ್ಲಿ ನಾನ್ ವೆಜ್ ಮಾಡಬಾರ್ದು, ಮದ್ಯವನ್ನು ಸೇವನೆ ಮಾಡಬಾರ್ದು, ನೀವು ಕೂಡ ನಾನ್ ವೆಜ್ಜನ್ನು ತಿನ್ನಬಾರ್ದು. ಮನೆಯಲ್ಲಿ ಕೆಟ್ಟ ಮಾತುಗಳನ್ನು ಆಡಬೇಡಿ, ಜಗಳ ಮಾಡಬೇಡಿ, ಅದರಲ್ಲೂ ಹೆಣ್ಣು ಮಕ್ಕಳು ಕಣ್ಣೀರು ಹಾಕಲೇಬೇಡಿ ಅವತ್ತಿನ ದಿವಸ. ಹಾಗೆಯೇ ತುಳಸಿ ಹಬ್ಬದ ದಿನದಂದು ಮರೆಯದೆ ಐದಾಗಿರಲಿ ಇಲ್ಲ ಒಂಬತ್ತಾಗಿರಲಿ, ತಪ್ಪಿದರೆ ಎರಡಾದರೂ ಸರಿ ಬೆಟ್ಟದ ನೆಲ್ಲಿಕಾಯಿಯ ದೀಪವನ್ನು ತುಳಸಿ ಗಿಡದ ಮುಂಭಾಗದಲ್ಲಿ ಹಚ್ಚಿ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ please like, comment and subscribe ಮಾಡಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.